ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ.
ಒಂದು ಚನ್ನಕೇಶವ ಸ್ವಾಮಿ ಇದೆ.
ಹಾ ಹಾ ಹಾ
ಚನ್ನಕೇಶವ ಸ್ವಾಮಿ ದೇವನಹಳ್ಳಿ ವೇಣುಗೋಪಾಲ ಸ್ವಾಮಿ.
ಹೌದು, ದೇವನಹಳ್ಳಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ.
ಅದೇ ಆ, ಅದು ಎರಡು ಕೆರೆಯಲ್ಲಿ ಸಿಕ್ಕಿದ್ದು ಕೆಂಪೇಗೌಡರು.
ಓ, ಕೆರೆಯಲ್ಲಿ ಸಿಕ್ಕಿರೋದು.
ಹ್ಮ್, ಅಲ್ಲ, ಎರಡು ಎರಡು ಒಂದೇ ಟೈಮಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು.
ಹಾ ಹಾ ಓಕೆ.
ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ.
ಓಂ ಹರಿ ತತ್ಸತ್. ಶ್ರೀ ವೇಣುಗೋಪಾಲ ಸ್ವಾಮಿಯೇ ನಮೋ ನಮಃ. ಸಚ್ಚಿತ್ ಆನಂದ ಕೌಸ್ತುಭಂ ಎನ್ನುವ ನಮ್ಮ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುತ್ತಿರುವ ವೀಕ್ಷಕರಿಗೆ ನಮಸ್ಕಾರಗಳು. ನಾವಿಂದು ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತೇಳು ಕಿಲೋಮೀಟರ್ ದೂರವಿರುವ ದೇವನಹಳ್ಳಿಯ ಕೋಟೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನು ನೋಡಲು ಬಂದಿದ್ದೇವೆ. ಸುಮಾರು ಆರುನೂರು ವರ್ಷಗಳ ಇತಿಹಾಸವಿರುವ ಈ ಕೋಟೆ ವೇಣುಗೋಪಾಲ ಸ್ವಾಮಿ ದೇವಾಲಯವು ದ್ರಾವಿಡ ಶಿಲ್ಪಶಾಸ್ತ್ರದಲ್ಲಿ ಕೆತ್ತಲಾಗಿದೆ. ಈ ದೇವಸ್ಥಾನದ ನಿರ್ಮಾಣವನ್ನು ಬೆಂಗಳೂರಿನ ನಿರ್ಮಾತೃ ಶ್ರೀ ಕೆಂಪೇಗೌಡರ ಪೂರ್ವಜರಾದ ಶ್ರೀ ರಣಭೈರೇಗೌಡ ಮತ್ತು ಮಲಭೈರೇಗೌಡ ಎಂಬ ಪಾಳೆಗಾರರು ಆವತಿ ಗ್ರಾಮದಲ್ಲಿ ವಾಸವಾಗಿದ್ದರಂತೆ. ಒಮ್ಮೆ ಇವರು ಹೊಲದಲ್ಲಿ ಕೆಲಸ ಮಾಡಿಕೊಂಡು ವಿಶ್ರಮಿಸುತ್ತಿರುವಾಗ ಕನಸಿನಲ್ಲಿ ಕಾಣಿಸಿಕೊಂಡಂತೆ ಇಲ್ಲಿ ಪಕ್ಕದಲ್ಲೇ ಇರುವ ಹುತ್ತದಲ್ಲಿ ಏಳು ಕೊಪ್ಪರಿಗೆ ನಾಣ್ಯಗಳು ಹಾಗೂ ತಿಮ್ಮರಾಯಸ್ವಾಮಿ ಮತ್ತು ವೇಣುಗೋಪಾಲ ಸ್ವಾಮಿ ದೇವರ ವಿಗ್ರಹಗಳು ಸಿಗುತ್ತವೆ. ಹಾಗೆ ತಿಮ್ಮರಾಯಸ್ವಾಮಿಯ ವಿಗ್ರಹವನ್ನು ಆವತಿಯಲ್ಲೇ ಪ್ರತಿಷ್ಠಾಪಿಸಿ ವೇಣುಗೋಪಾಲ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಲು ಬೆಂಗಳೂರಿನ ದ್ಯಾವಣ್ಣಗೌಡ ಎಂಬ ಪಾಳೆಗಾರರನ್ನು ಕೇಳಿಕೊಂಡಾಗ ದ್ಯಾವಣ್ಣನವರು ತಮ್ಮ ಹೆಸರಿನಲ್ಲಿ ಊರನ್ನು ಕಟ್ಟಿಕೊಡಲು ಕೇಳಿದರಂತೆ. ಹಾಗೆ ಆದ ಒಪ್ಪಂದದ ಪ್ರಕಾರ ದ್ಯಾವಣ್ಣನ ಹಳ್ಳಿಯಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಹಾಗೂ ಕೋಟೆಯನ್ನು ಕಟ್ಟಿಕೊಡುತ್ತಾರೆ. ಹೀಗೆ ಕಾಲಕ್ರಮೇಣ ದ್ಯಾವಣ್ಣನ ಹಳ್ಳಿಯು ದೇವನಹಳ್ಳಿ ಎಂದಾಯಿತು. ಮುಂದೆ ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರು ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿಸಿದ್ದರು ಹಾಗೂ ದೇವರಿಗೆ ಪದಕವನ್ನು ಮಾಡಿಸಿಕೊಟ್ಟಿದ್ದರು ಎಂದು ಹೇಳಲಾಗುತ್ತದೆ.
ಒಂದು ಚನ್ನಕೇಶವ ಸ್ವಾಮಿ ಇದೆ.
ಹಾ ಹಾ ಹಾ
ಚನ್ನಕೇಶವ ಸ್ವಾಮಿ ದೇವನಹಳ್ಳಿ ವೇಣುಗೋಪಾಲ ಸ್ವಾಮಿ.
ಹೌದು, ದೇವನಹಳ್ಳಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ.
ಅದೇ ಆ, ಅದು ಎರಡು ಕೆರೆಯಲ್ಲಿ ಸಿಕ್ಕಿದ್ದು ಕೆಂಪೇಗೌಡರು.
ಓ, ಕೆರೆಯಲ್ಲಿ ಸಿಕ್ಕಿರೋದು.
ಹ್ಮ್, ಅಲ್ಲ, ಎರಡು ಎರಡು ಒಂದೇ ಟೈಮಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು.
ಹಾ ಹಾ ಓಕೆ.
ದೇವನಹಳ್ಳಿಯ ಕೋಟೆಯನ್ನು ಮೂಲತಃ ಸಾವಿರದ ಐನೂರ ಒಂದರಲ್ಲಿ ಮಲ್ಲಭೈರೇಗೌಡ ನಿರ್ಮಿಸಿದನು. ಇದು ಹದಿನೆಂಟನೇ ಶತಮಾನದ ಮಧ್ಯಭಾಗದವರೆಗೂ ಅವರ ವಂಶಸ್ಥರ ಆಳ್ವಿಕೆಯಲ್ಲಿತ್ತು. ಸಾವಿರದ ಏಳುನೂರ ನಲವತ್ತೊಂಬತ್ತರಲ್ಲಿ ಅಂದಿನ ಮೈಸೂರಿನ ದಳವಾಯಿ ನಂಜರಾಜಯ್ಯ ಕೋಟೆಯ ಮೇಲೆ ದಾಳಿ ಮಾಡಿ ಆಕ್ರಮಿಸಿಕೊಂಡ ನಂತರ ಕೋಟೆಯು ಹೈದರಾಲಿ ಮತ್ತು ತರುವಾಯ ಟಿಪ್ಪು ಸುಲ್ತಾನನ ಆಡಳಿತದಲ್ಲಿತ್ತು ಎನ್ನಲಾಗಿದೆ. ಟಿಪ್ಪು ಸುಲ್ತಾನನ ಜನ್ಮಸ್ಥಳ ಕೂಡ ಕೋಟೆಯ ಸಮೀಪದಲ್ಲಿದೆ. ಕೋಟೆಯು ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ಹರಡಿದೆ. ಸರಿಸುಮಾರು ಅಂಡಾಕಾರದ ಪೂರ್ವ ಆಧಾರಿತ ಕೋಟೆಯನ್ನು ಧರಿಸಿರುವ ಕಲ್ಲಿನಿಂದ ಅಲಂಕರಿಸಲಾಗಿದೆ.
ನಿಯಮಿತ ಮಧ್ಯಂತರದಲ್ಲಿ ಹನ್ನೆರಡು ಅರ್ಧವೃತ್ತಾಕಾರದ ಬುರುಜುಗಳನ್ನು ಹೊಂದಿದೆ. ಬುರುಜುಗಳಿಗೆ ಸುಣ್ಣ ಮತ್ತು ಇಟ್ಟಿಗೆಯಿಂದ ನಿರ್ಮಿಸಲಾದ ಗನ್ ಪಾಯಿಂಟ್ಗಳನ್ನು ಒದಗಿಸಲಾಗಿದೆ. ದೇವನಹಳ್ಳಿ ಕೋಟೆಯು ಅನೇಕ ದೇವಾಲಯಗಳನ್ನು ಹೊಂದಿದೆ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಸಿದ್ಧಲಿಂಗೇಶ್ವರ ದೇವಸ್ಥಾನ, ಚಂದ್ರಮೌಳೇಶ್ವರ ದೇವಸ್ಥಾನ, ನಂಜುಂಡೇಶ್ವರ ದೇವಸ್ಥಾನ ಇವು ಪ್ರಮುಖವಾದವು. ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಪೂರ್ವ ದಿಕ್ಕಿಗೆ ನಿರ್ಮಾಣವಾಗಿರುವ ಈ ದೇವಾಲಯ ಗರ್ಭಗುಡಿ, ಅಂತರಾಳ, ಅರ್ಧಮಂಟಪ, ನವರಂಗ, ಮುಖಮಂಟಪ ಮತ್ತು ವಿಶಾಲವಾದ ಪ್ರಾಕಾರ ಹಾಗೂ ರಾಜಗೋಪುರ ಹೊಂದಿದೆ.
ನಿನ್ನ ನಾಮವ ಭಜಿಸುವ ನಾಲಿಗೆ ಇನಿತೋ ಪಾವನ ರಂಗಯ್ಯ, ನಿನ್ನ ರೂಪವ ಪೊಗಳಲು ಪದವು ಸಾಲದು ಓ ಕೃಷ್ಣಯ್ಯ.
ಚತುಶ್ರ ಮಾದರಿಯ ಗರ್ಭಗುಡಿಯಲ್ಲಿ ಶ್ರೀ ವೇಣುಗೋಪಾಲ ಮೂರ್ತಿ ಇದ್ದು, ಅಕ್ಕಪಕ್ಕದಲ್ಲಿ ರುಕ್ಮಿಣಿ ಮತ್ತು ಸತ್ಯಭಾಮೆಯರ ಮೂರ್ತಿ ಇದೆ. ಗರ್ಭಗುಡಿ ದ್ವಾರದ ಬಾಗಿಲುವಾಡ ತ್ರಿಶಾಖ ಮಾದರಿಯಲ್ಲಿದ್ದು, ಲಲಾಟದಲ್ಲಿ ಗಜಲಕ್ಷ್ಮಿಯ ಕೆತ್ತನೆ ನೋಡಬಹುದು. ದ್ವಾರದಲ್ಲಿ ವೈಷ್ಣವ ದ್ವಾರಪಾಲಕರನ್ನು ನೋಡಬಹುದು. ಅಂತರಾಳದ ದ್ವಾರವು ಗರ್ಭಗುಡಿಯನ್ನೇ ಹೋಲುತ್ತದೆ. ಇನ್ನು ನವರಂಗದಲ್ಲಿ ಬಹುತೇಕ ಪಾಳೆಗಾರ ದೇವಾಲಯದಂತೆ ಚೌಕ ಮಾದರಿಯ ಕಂಬಗಳು ಮತ್ತು ಉಬ್ಬುಶಿಲ್ಪಗಳನ್ನು ನೋಡಬಹುದು. ಇಲ್ಲಿ ಸಾಂಪ್ರದಾಯಿಕವಾಗಿ ಕಾಣಬರುವ ಚೆಂಚು ಲಕ್ಷ್ಮಿಯ ಕೆತ್ತನೆ ಗಮನ ಸೆಳೆಯುತ್ತದೆ. ಇದರ ಜೊತೆಯಲ್ಲಿ ಗಣೇಶ, ಯೋಗಾನರಸಿಂಹ, ಕೃಷ್ಣ, ಹಯಗ್ರೀವ ಹಾಗೂ ಕಾಳಿಂಗ ಮರ್ದನ ಶಿಲ್ಪಗಳು ಪ್ರಮುಖವಾದವು. ನವರಂಗದ ಬಾಗಿಲುವಾಡ ಪಂಚಶಾಖೆಗಳಿಂದ ಕೂಡಿದ್ದು, ಇಲ್ಲಿನ ಚತುರ್ಭುಜ ದ್ವಾರಪಾಲಕರ ಕೆತ್ತನೆ ಸುಂದರವಾಗಿದೆ. ನಂತರ ಸಿಗುವ ಮುಖಮಂಟಪದಲ್ಲಿನ ಪ್ರವೇಶದಲ್ಲಿ ನಾಲ್ಕು ಕಂಬಗಳಿದ್ದು, ಕಂಬಗಳಲ್ಲಿ ಸಿಂಹದ ಕೆತ್ತನೆ ಸುಂದರವಾಗಿದ್ದು ವಿಜಯನಗರ ಶೈಲಿಯನ್ನು ನೆನಪಿಸುತ್ತದೆ. ಪ್ರಾಕಾರಕ್ಕಿಂತ ಎತ್ತರದ ಮಟ್ಟದಲ್ಲಿರುವ ಈ ಮಂಟಪದಲ್ಲಿನ ಉಬ್ಬು ಶಿಲ್ಪಗಳು ಗಮನ ಸೆಳೆಯುತ್ತದೆ. ಇಲ್ಲಿ ಮಾನವ ರೂಪದ ನರಸಿಂಹನ ಕಾಲಿನ ಮುಳ್ಳು ತೆಗೆಯುತ್ತಿರುವ ಚೆಂಚುಲಕ್ಷ್ಮಿ, ದಶಾವತಾರದ ಕೆತ್ತನೆಗಳು, ರಾಮ, ಹನುಮ, ಹಯಗ್ರೀವ ಹಾಗೂ ಮಿಥುನ ಶಿಲ್ಪಗಳ ಕೆತ್ತನೆ ಇದೆ. ಈ ದೇವಾಲಯದಲ್ಲಿ ಗಮನ ಸೆಳೆಯುವ ಮತ್ತೊಂದು ವಿಶೇಷವೆಂದರೆ ಇಲ್ಲಿನ ಹೊರಭಿತ್ತಿಯಲ್ಲಿರುವ ಉಬ್ಬುಶಿಲ್ಪಗಳ ಕೆತ್ತನೆಗಳು. ಇಡೀ ದೇವಾಲಯದ ಹೊರಭಿತ್ತಿಯಲ್ಲಿ ಆವರಿಸಿಕೊಂಡಿರುವ ಈ ಕೆತ್ತನೆಯಲ್ಲಿ ರಾಮಾಯಣ ಹಾಗೂ ಭಾಗವತದ ಕೆತ್ತನೆಗಳು ಆವರಿಸಿಕೊಂಡಿವೆ. ಇಲ್ಲಿ ಕ್ರಮವಾಗಿ ದಶರಥ ಮಹಾರಾಜ ಮಾಡುವ ಪುತ್ರಕಾಮೇಷ್ಟಿ ಯಾಗಕ್ಕೆ ಋಷ್ಯಶೃಂಗ ಮುನಿಗಳ ಆಗಮನ, ಅವರನ್ನು ಯಾಗಕ್ಕೆ ಕರೆದೊಯ್ಯುವುದು, ನಂತರ ಯಾಗ ಮಾಡುವುದು, ಅಲ್ಲಿನ ಪ್ರಸಾದ, ನಂತರ ಅದನ್ನು ರಾಜಮಾತೆಗೆ ಹಂಚುವುದು, ನಂತರ ವಿಶ್ವಾಮಿತ್ರರ ಭೇಟಿ ಹಾಗೂ ಅವರ ಯಾಗಕ್ಕೆ ರಾಮ ಲಕ್ಷ್ಮಣರ ರಕ್ಷಣೆ, ಸೀತಾ ಸ್ವಯಂವರ, ಅಹಲ್ಯೆಯ ಶಾಪ ವಿಮೋಚನೆ ಹಾಗೂ ರಾಮನ ಪಟ್ಟಾಭಿಷೇಕದ ಕೆತ್ತನೆ ಗಮನ ಸೆಳೆಯುತ್ತದೆ. ಇದರ ಜೊತೆಯಲ್ಲಿ ಭಾಗವತದ ಕೆಲ ಕೆತ್ತನೆಗಳು ಸುಂದರವಾಗಿವೆ. ಇಲ್ಲಿನ ಈ ಕೆತ್ತನೆಗಳು ವಿಜಯನಗರ ಶೈಲಿಯನ್ನು ಬಹುವಾಗಿ ನೆನಪಿಸುತ್ತದೆ. ದೇವಾಲಯದ ಪ್ರಾಕಾರ ವಿಶಾಲವಾಗಿದ್ದು, ಇಲ್ಲಿ ಧ್ವಜಸ್ತಂಭ ಹಾಗೂ ಬಲಿಪೀಠಗಳಿದ್ದು, ಇದು ನಂತರದ ವಿಸ್ತರಣೆ.
ದೇವಾಲಯದ ಪ್ರವೇಶಕ್ಕೆ ಮುಕುಟದಂತೆ ರಾಜಗೋಪುರವಿದ್ದು ಗಾರೆಯಲ್ಲಿ ನಿರ್ಮಾಣವಾಗಿದ್ದು ಈಚೆಗೆ ನವೀಕರಣಗೊಂಡಿವೆ.
ಆಂಜನೇಯ ಸ್ವಾಮಿ ಸತತ ಭಜನ ನಿರತ, ಆಂಜನೇಯ ಸ್ವಾಮಿ ಸತತ ಭಜನ ನಿರತ, ಆತ್ಮಾರಾಮ ಮುನೇ ಸೀತಾಪತಿ ದೂತ, ಆತ್ಮಾರಾಮ ಮುನೇ ಸೀತಾಪತಿ ದೂತ, ಆಂಜನೇಯ ಸ್ವಾಮಿ ಸತತ ಭಜನ ನಿರತ, ಆಂಜನೇಯ ಸ್ವಾಮಿ ಸತತ ಭಜನ ನಿರತ. ಸಾಗರ ತರಣ ರಿಪುದಲ ಹರಣ ಸಜ್ಜನ ಭರಣ ನಮೋ ನಮೋ, ಸಾಗರ ತರಣ ರಿಪುದಲ ಹರಣ ಸಜ್ಜನ ಭರಣ ನಮೋ ನಮೋ.